ಯಾದಗಿರಿ ಜಿಲ್ಲಾ ಯಾದಗಿರಿ ವಿಧಾನಸಭಾ ಮತಕ್ಷೇತ್ರ ವಡಗೇರಾ ತಾಲೂಕಿನ ವ್ಯಾಪ್ತಿಗೆ ಬರುವಂಥ ಅನಾವರ್ ಗ್ರಾಮದ ಬಡ ಕುಟುಂಬಕ್ಕೆ ವಸತಿ ಮತ್ತು ದವಸ ಧಾನ್ಯಗಳು ಸೂಕ್ತ ಪರಿಹಾರ ನೀಡುವಂತೆ ಶರಣರೆಡ್ಡಿ ಹತ್ತಿಗೂಡರ್ ಒತ್ತಾಯ. ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ಅನಾವರ್ ಗ್ರಾಮದ ಶ್ರೀಮತಿ ಮರಿಯಮ್ಮ ಮರಿಯಪ್ಪ ಹೊಸಮನಿ ಗ್ರಾಮದ ಮೂಲ ನಿವಾಸಿ. ನಿನ್ನೆ ಸುರಿದಂಥ ಭಾರೀ ಮಳೆಯಿಂದಾಗಿ ಮನೆಯ ಒಳಗೆ ನೀರು ನುಗ್ಗಿ ನೀರು ತುಂಬಿಕೊಂಡು ಮನೆಯಲ್ಲಿದ್ದಂಥ ದವಸ ಧಾನ್ಯಗಳು ವಸ್ತುಗಳು ನೀರಿನಲ್ಲಿ ಮುಳುಗಿವೆ. ಕೂಲಿ ಮಾಡಿ ಜೀವನ ಸಾಗಿಸುವಂತ ಕುಟುಂಬ ಮಳೆಯಿಂದಾಗಿ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅತ್ಯಂತ ಬಡ ಕುಟುಂಬದ ಜೀವನವು ಮಳೆಯಿಂದಾಗಿ ಬಹಳ ಕಷ್ಟದ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ. ಮಳೆಯಿಂದಾಗಿ ದವಸ ಧಾನ್ಯಗಳು ನೀರಿನಲ್ಲಿ ಮುಳುಗಿ ಹೋಗಿದ್ದು ಜೀವನ ನಡೆಸುವುದು ಕಷ್ಟವಾಗಿದೆ. ಜೋರಾದ ಮಳೆಯಿಂದಾಗಿ ಮನೆಯ ಕೂಡ ನೀರಿನಲ್ಲಿ ನೆನೆದು ಮನೆ ಬಿದ್ದು ಹೋಗಿದ್ದು ಜೀವನ ನಡೆಸುವುದು ಹೇಗೆ ಅಂತ ಕಷ್ಟದಲ್ಲಿ ಪರಿಸ್ಥಿತಿ ಎದುರಾಗಿದೆ. ಮಳೆಯಿಂದಾಗಿ ಬಡ ಕುಟುಂಬ ಬೀದಿಗೆ ಬಿದ್ದಂತಾಗಿದ್ದು ತಾಲೂಕು ಆಡಳಿತ, ಜಿಲ್ಲಾಡಳಿತ, ಜನಪ್ರತಿನಿಧಿಗಳು ಈ ಬಡ ಕುಟುಂಬದ ಮನೆಗೆ ಭೇಟಿ ನೀಡಿ ಕಷ್ಟದಲ್ಲಿರುವಂತಹ ಈ ಕುಟುಂಬಕ್ಕೆ ಸರ್ಕಾರದಿಂದ ಸಹಾಯಧನ ನೀಡಬೇಕು ಅಂತ ಮತ್ತು ಈ ಕುಟುಂಬಕ್ಕೆ ಜೀವನಕ್ಕೆ ತಾಲೂಕು ಆಡಳಿತ ವತಿಯಿಂದ ದವಸ ಧಾನ್ಯಗಳ ವಿತರಣೆ ಮಾಡಬೇಕು, ಈ ಬಡ ಕುಟುಂಬದವರಿಗೆ ವಸತಿ ವ್ಯವಸ್ಥೆ ಕಲ್ಪಿಸಿಕೊಡಬೇಕು ಅಂತ ಸರ್ಕಾರ ಮತ್ತು ಜಿಲ್ಲಾಡಳಿತ ಜನಪ್ರತಿನಿಧಿಗಳಿಗೆ ಸಾಮಾಜಿಕ ಹೋರಾಟಗಾರ ಶರಣರೆಡ್ಡಿ ಹತ್ತಿಗೂಡರ್ ಒತ್ತಾಯಿಸಿದರು.
ಸರ್, ಈ ಮನೆ ತರ್ತೀನಿ ಬರ್ರಿ. ಹೆಂಗ್ ನಿಂತಾವ ನೀರು, ಎರಡು ಮನ್ಯಾಗ ನೀರು ನಿಂತಾವ. ಹೆಂಗ್ ಇಳಿಬೇಕು, ಹೆಂಗ್ ಮಾಡ್ಬೇಕು? ಕಾಲು ಅಕ್ಕಿ ತೊಯ್ದವ, ಜೋಳ ತೊಯ್ದವ, ಎಲ್ಲ ತೊಯ್ದವ. ಏನು ಮಾಡ್ಬೇಕು? ಎರಡು ಮನಿನೂ ನೀರು ನಿಂತಾವ್ರಿ ಸರ್. ಎಲ್ಲ ಜೋಳ ನೋಡ್ರಿ, ಎಲ್ಲ ನೆಂದು ಹೋಗ್ಯಾವ, ಅಕ್ಕಿ ನೆಂದು ಹೋಗ್ಯಾವ. ಐದು ಮಕ್ಳವ್ರಿ ಸರ್, ಏನು ಊಟ ಹಾಕ್ಬೇಕು ಅವ್ರಿಗೆ? ಅಡಿಗೆ ಮಾಡಕ್ಕೆ ಜಾಗ ಇಲ್ಲ, ಕಟ್ಗೆ ಇಡಕ್ಕೆ ಜಾಗ ಇಲ್ಲ, ಎಲ್ಲ ರೊಟ್ಟಿ ಬಂಡಿ ಎಲ್ಲ ಮುಳುಗಿ ಬಿಟ್ಟಾವ್ರಿ. ಏನ್ ಮಾಡ್ಬೇಕು ನೋಡ್ರಿ, ಎಲ್ಲ ಅಕ್ಕಿ ತೊಯ್ದು ಬಿಟ್ಟಾವ ನೋಡ್ರಿ. ಯಾರು ಕೇಳ್ತಾರ್ರಿ ಸರ್? ಬಡವ್ರುಗಳು ಎಲ್ಲ ನಿಂತು ಬಿಟ್ಟಾವ, ಒಲಿ ತೊಯ್ದಾವ, ಎಲ್ಲ ತೊಯ್ದಾವ. ಮೊಳಕಾಲ್ ಮಟ್ಟ ನೀರಾಗ ಹೆಂಗ್ ಮಣಗ್ಬೇಕು, ಹೆಂಗ್ ಮಾಡ್ಬೇಕು ನೋಡ್ರಿ ಸರ್. ಎಲ್ಲ ಮುರಿದು ಬಿಟ್ಟಾವ, ಗಾಡಿ ಸುದೆ ಬೀಳಕ್ಕಾಗ್ಯಾವ ನೋಡ್ರಿ. ಎಲ್ಲ ಸಾಮಾನ್ಯ ಸತ್ಯನಾಶ ಆಗ್ಯಾವ. ಹೆಂಗ್ ಮಾಡ್ಬೇಕ್ರಿ ನಾವು? ಯಾರು ಕೇಳಲ್ಲ, ಯಾರು ಹೇಳಲ್ಲ. ಇಷ್ಟು ನೀರು ನಿಂತವ ಯಾಕಂತ ಕೇಳೋರಿಲ್ಲ ಇಲ್ಲಿ. ಎಲ್ಲ ತೇಲಾಡ್ತಾವ್ರಿ ಮನ್ಯಾಗ.
ಹೆಂಗೆ ಬಂದಮ್ಮ ನೀರು? ಇವು ಹೆಂಗೆ ಮಳೆಗೆ ಬಂದವ?
ಏನು ಮಾಡ್ತೀರಿ? ಜಗ್ಗ ಮಳೆ ಬಂತು, ಜಗ್ಗ ಮಳೆ ಬಂದು ಮನೆ ನೀರು ಬಸಿ ಇಟ್ಟದ. ಏನು ಮಾಡ್ಬೇಕು ನಾವು? ಮೊಳಕಾಲ್ ಮಟ್ಟ ನೀರು ತುಂಬ್ಯಾವ, ಎಲ್ಲ ಜೋಳ ಅಕ್ಕಿ ಎಲ್ಲ ತೊಯ್ದಾವ, ಎಲ್ಲ ಲಾಸ್ ಆಗ್ಯದ. 5 ಮಂದಿ ಮಕ್ಕಳಾರ, ಹೆಂಗೆ ಬದುಕ್ಬೇಕು? ಮನೆ ಇಲ್ಲ, ಏನಿಲ್ಲ.
ಮಳೆ ಬಂದಾಗ ಹಿಂಗೆ ನಿಂದಿರ್ತಾವ ನೀರು ಮಳೆ ಬಂದಾಗೆಲ್ಲ?
ಮಳೆ ಬಂದು ಸಾರ್ತಿಗ ಹಿಂಗೆ ಬಯಸ್ತದ, ಹೆಂಗೆ ಮಾಡ್ಬೇಕ್ರಿ ನಾವು?
ಗೌರ್ಮೆಂಟಿಗೆ ಏನಾನ ಅಪ್ಲಿಕೇಶನ್ ಏನಾನ ಮನೆ ಪಿನಿ ಬಂದವ್ರಿ?
ಏನು ಬಂದಿಲ್ಲ ನೋಡ್ರಿ, ಏನು ಮಾಡವಲ್ರಿ ಊರವ್ರು.
ಮೆಂಬರ್ಗಳು ಬಂದು ಕೇಳ್ತಾರ?
ಏನು ಕೇಳೋದಿಲ್ಲ ಬಿಡೋದಿಲ್ಲ ಅವ್ರು, ಆ ಕಡೆ ನಾವು ಈ ಕಡೆ. ಏನು ಕೇಳಲ್ಲ ಬಿಡಲ್ಲ. ಹೆಂಗೆ ಬದುಕ್ಬೇಕು? ಕೂಲಿ ಮಾಡಿ ಉಣ್ತೀವಿ. ಜೋಳ ಅಕ್ಕಿ ಎಲ್ಲ ತೊಯ್ದಾವ, ಒಟ್ಟಿಗೆ ಏನಿಲ್ಲ, ಅಡಿಗೆ ಮಾಡಕ್ಕಿಲ್ಲ, ಕಟ್ಟಿಗೆ ಕೂಳು ಏನು ಇಟ್ಕಕ್ಕಿಲ್ಲ, ಮಕ್ಕಳಕ್ಕಿಲ್ಲ. ಏನು ಮಾಡ್ಬೇಕ್ರಿ ಸರ್ ಹಿಂಗಾದ್ರ? ನಾ ಬದುಕ್ಬೇಕು ಹೆಂಗ? 5 ಮಕ್ಳು ತಗಂದು ಮನೆ ಇಲ್ಲ ಏನಿಲ್ಲ. ಚೇರ್ಮನ್ರಾಗ್ಯಾರ ಊರಾಗ, ಒಂದು ಮನೆ ಹಾಕಲ್ಲ, ಒಂದು ಏನು ಹಾಕಲ್ಲ. ಏನು ಮಾಡ್ಬೇಕ್ರಿ ಸರ್ ಹಿಂಗಾದ್ರ? ನೀವು ಮೊಳಕಾಲ್ ಮಟ್ಟ ನೀರಾಗ ಹೆಂಗೆ ನಿಂದಿರ್ಬೇಕು, ಹೆಂಗೆ ಮಾಡ್ಬೇಕು? ಹೊಟ್ಟಿ ಕೂಳ್ಕೊಂಡಿಲ್ಲ ಇಡ್ತಾನ, ಅದ್ರ ಎಲ್ಲಿ ಉಣ್ಬೇಕು? ಇನ್ನ ಮಾಡೋ ಹೊತ್ಗ ನಿಂತದ, ಹೊರಗೆ ಮಾಡಿ ಉಂಡೇನಂದ್ರೆ ಏನು ಮಾಡ್ಬೇಕ್ರಿ ಹಿಂಗಾದ್ರ? ಮೊಳಕಾಲ್ ಮಟ್ಟ ನೀರಾಗ ಎಲ್ಲ ಹೊಸ್ ತೊಯ್ದು ಹೋಗ್ಬಿಟ್ಟ, ಕೌದಿ ತೊಯ್ದಾವ, ಎಲ್ಲ ತೊಯ್ದಾವ. ಗೌರ್ಮೆಂಟ್ ಮಾಡ್ತು ಮಾಡ್ತು ಅಂತಾರ, ಏನು ಮಾಡ್ತಾರೆ? ಏನು ಮನೆ ಇಲ್ಲ, ಮಠ ಇಲ್ಲ, ಏನಿಲ್ಲ ನಮ್ಗೆ.
ಅಲ್ಲ.
ಬಡವ್ರ ಕಷ್ಟ ಯಾರು ಕೇಳಲ್ರಿ, ಇದ್ದವ್ರಿಗೆ ಮಾಡ್ತಾರೆ, ಇಲ್ದವ್ರಿಗೆ ಯಾರು ನೋಡಲ್ಲ. ಏನು ಮಾಡ್ಬೇಕು ಸರ್ ಹಿಂಗಾದ್ರ?